ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂತಹ ಸ್ವಾಗತ. ಶಾಸನದ ಕೊನೆಯ ಭಾಗವಾದಂತಹ ಶ್ರವಣಬೆಳಗೊಳ ಶಾಸನ, ಅಂದರೆ nandisena muniya shasanವನ್ನು ಈಗ ನಾವು ಚರ್ಚೆ ಮಾಡೋಣ. ಇದರ ಕಾಲ ಕ್ರಿಸ್ತಶಕ 7ನೇ ಶತಮಾನ. ಇದು ಈ ಪಠ್ಯಕ್ಕೆ, ಶಾಸನದ ಪಠ್ಯಕ್ಕೆ ಕೊನೆಯ ಪಠ್ಯ, ಕೊನೆಯ ಶಾಸನ ಆಗಿರುತ್ತೆ. ಜೈನ ಧರ್ಮಕ್ಕೆ ಸಂಬಂಧಿಸಿದಂತಹ ಈ ಶಾಸನ ಜೈನ ಯತಿಗಳ ತಪಸ್ಸು, ದೇಹತ್ಯಾಗ, ವೈರಾಗ್ಯ, ಜೀವನದ ಮಾರ್ಗ, ಹಾಗೆ ವ್ರತಗಳ ಪ್ರಕಾರ, ಶೌಚ ಗುಣಗಳು ಹೇಗಿರಬೇಕು ಅನ್ನುವಂಥ ಚಿತ್ರಣವನ್ನು ಕೊಡುವಂಥದ್ದು. ಮಹಾಸೇನ ಮುನಿಯ ನೋಂಪಿಯಾದ ಸ್ವರ್ಗಪ್ರಾಪ್ತಿಯಾದಾಗ ಯಾವ ರೀತಿ ಒಂದು ಸಂದರ್ಭ ಏರ್ಪಡಾಗುತ್ತೆ ಅನ್ನೋದನ್ನು ಈ ಒಂದು ಶಾಸನ ತಿಳಿಸ್ತಾ ಹೋಗುತ್ತೆ. ಅಂದರೆ ಆತ ಮಾಡಿದ ತಪಸ್ಸು ಮತ್ತು ಸ್ವರ್ಗಾರೋಹಣವಾದಂತಹ ಒಂದು ವರ್ಣನೆಯನ್ನು ಇಲ್ಲಿ ಸುರಚಾಪಂಬೋಲೆ ವಿದ್ಯುಲ್ಲತೆಗಳು ತರವೋಲ್ ಮಂಜು ಓಲ್ತರೆಂಬೇಗಂ ಎನ್ನುವ ಶಾಸನ ಪಾಠದ ಮೂಲಕ ನಾವು ನೋಡ್ತಾ ಹೋಗಲಿಕ್ಕೆ ಸಾಧ್ಯ ಇದೆ. ಅಲ್ಲಿ 4 ಸಾಲುಗಳಿಂದ ಇದು ಕೂಡಿರುತ್ತೆ. ಮತ್ತು ಬಹಳ ಮುಖ್ಯವಾದಂಥ ಶಾಸನ ಯಾಕೆ ಅಂತ ಹೇಳಿದ್ರೆ ಇದು ಒಂದು ಪರಿತ್ಯಾಗವನ್ನು ಕುರಿತು, ನಂದಿಸೇನ ಮುನಿಯ ಪರಿತ್ಯಾಗವನ್ನು, ದೇಹತ್ಯಾಗವನ್ನು ಕುರಿತು ಬರೆದಿರ್ತಕ್ಕಂಥ ಶಾಸನ ಆಗಿರೋದ್ರಿಂದ ಇದು ಬಹಳ ಮುಖ್ಯ ಆಗುತ್ತೆ. ಶಾಸನದ ಪಠ್ಯವನ್ನು ಆರಂಭದಲ್ಲಿ ಸುರಚಾಪಂಬೋಲೆಯಿಂದ ಆರಂಭ ಆಗ್ತದೆ ಮತ್ತು ಹೇಗೆ ಮುನಿ ಅಲ್ಲಿ ಲೋಕಕ್ಕೆ ಸಂಧಾನ ಅನ್ನುವ ಒಂದು ಸಾಲಿನಿಂದ ಕೊನೆಯಾಗುತ್ತೆ. ಈ ಕಾಲ ಇದರದ್ದು ಶಾಸನದ ಕಾಲ ನೆನ್ಪಿಟ್ಕೋಬೇಕು, 7ನೇ ಶತಮಾನ ಅಂತ. ಮತ್ತು ಇದು ಜೈನ ಧರ್ಮಕ್ಕೆ ಸಂಬಂಧಿಸಿದ್ದು ಅಂತ ನೆನ್ಪಿಟ್ಕೋಬೇಕು. ಮತ್ತು ಬಹಳ ಮುಖ್ಯವಾದ ಏನಪ್ಪ ಅಂದರೆ ಜೈನ ಶಾಸನ ಚಿತ್ರಕಾವ್ಯ ಕೂಟದಂತಿರುವ ಬೆಟ್ಟದಲ್ಲಿ ಶಾಸನ ಸಿಕ್ಕಿದೆ, ಅದು ಶ್ರವಣಬೆಳಗೊಳ ಅಂತ ನೆನ್ಪಿಟ್ಕೋಬೇಕು. ಇದಿಷ್ಟು ಬಹಳ ಮುಖ್ಯವಾದಂಥ ಅಂಶ ನಂದಿಸೇನ ಮುನಿಯ ಶಾಸನದಲ್ಲಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮತ್ತಷ್ಟು ಜನರಿಗೆ ಇದನ್ನು ಹಂಚಿ ತಲುಪಲಿ ಎಲ್ರಿಗೂ. ಮತ್ತು ನಿಮಗೆ ಯಾವ ವಿಷಯ ಬೇಕು, ಹೆಚ್ಚು ಆಸಕ್ತಿ ಇದೆ ಮತ್ತು ಯಾವ ವಿಷಯ ಸಿಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಹುಡುಕಿ ಹೇಳಿ, ಅದನ್ನು ಮುಂದಿನ ತರಗತಿಗಳಲ್ಲಿ ಮಾಡೋಣ. ಅದಕ್ಕೂ ಮುಂಚೆ ಚಾನಲ್ನ ಒಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಷ್ಟು ಜನರಿಗೆ ಹಂಚುವ ಪ್ರಯತ್ನವನ್ನು ಮಾಡಿ. ನಿಮ್ಮ ಒಂದು ಉತ್ಸಾಹವೇ ನಮಗೆ ವಿಡಿಯೋ ಮಾಡಲಿಕ್ಕೆ ಪ್ರೇರಣೆ ಆಗುತ್ತೆ. ದಯಮಾಡಿ ನಾಲ್ಕಾರು ಜನರಿಗೆ ಇದನ್ನು ಹಂಚಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನು ನೋಡಿ ನೀವು ಕಲಿತಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಏನಾದರೂ ಅನುಮಾನಗಳಿದ್ರೆ ಕೇಳಬಹುದು. ಧನ್ಯವಾದಗಳು.